ಎಸ್, ಪ್ರಶಾಂತ್ ಇದ್ದಾರೆ ನಮ್ಮ ಜೊತೆಗೆ. ಪ್ರಶಾಂತ್, ಇವತ್ತು ಬಹುತೇಕ ಎಲ್ಲ ಪೇಪರ್ಗಳಲ್ಲೂ ಒಂದು ಸುದ್ದಿ ಇದೆ, ನಲವತ್ತು ಪರ್ಸೆಂಟ್ ಕಮಿಷನ್ಗೆ ಸಾಕ್ಷಿ ಸಿಗ್ತಿಲ್ಲ, ಆ್ಯಕ್ಷನ್ ತಗೊಳ್ಳೋ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಇಲ್ಲ ಅಂತ ಇವರೇ ಮಾಡಿದ್ದಂಥ ಆರೋಪ ಅದು. ಒಂದು ಕಡೆ ಆರೋಪ ಮಾಡಿ ಅದಕ್ಕೆ ಸಾಕ್ಷಿ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಅವರ ಮೇಲೆ ಡಬಲ್ ಕಮಿಷನ್ನಿನ ಆರೋಪ.
ಅಜಿತ್, ಇದು ನೋಡಿ, ಇದೆಲ್ಲ ಸೂಪರ್ಫಿಷಿಯಲ್ ಆಗಿರ್ತಕ್ಕಂಥ ಆರೋಪಗಳು, ಪ್ರತ್ಯಾರೋಪಗಳು. ಯಾಕೆ ಸೂಪರ್ಫಿಷಿಯಲ್ ಅಂತ ಹೇಳ್ತಿದ್ದೀನಿ ಅಂದರೆ, ಕಮಿಷನ್ ದಂಧೆ ಏನು ಬೊಮ್ಮಾಯಿ ಸರ್ಕಾರದ ಸಂದರ್ಭದಲ್ಲಿ, ಯಡಿಯೂರಪ್ಪನವರ ಸರ್ಕಾರದ ಸಂದರ್ಭದಲ್ಲಿ ಶುರುವಾಗಿದ್ದೇನಲ್ಲ.
ಹ್ಞೂ ಹ್ಞೂ
ಅಂದರೆ ಇಲ್ಲ ನಲ್ವತ್ತು ಪರ್ಸೆಂಟ್ ಕಮಿಷನ್ ಅಂತಕ್ಕಂಥ ಆರೋಪ ಬಂತು, ಅದು ಬಿ ಜೆ ಪಿ ಸರ್ಕಾರದ ಸಂದರ್ಭದಲ್ಲಿ ಶುರು ಆಯಿತು. ಬಿ ಜೆ ಪಿ ಸರ್ಕಾರಕ್ಕಿಂತ ಮುಂಚಿನಿಂದಲೂ ಅದರ ಮುಂಚಿನಿಂದಲೂ ಅದರ ಮುಂಚಿನಿಂದಲೂ ಕಮಿಷನ್ ದಂಧೆ ನಡೆದೇ ಇದೆ.
ಹೌದು.
ಅದು ಇವತ್ತೂ ಕೂಡ ಬಿಟ್ಟುಬಿಟ್ಟಿದೆ ಅಂತಕ್ಕಂಥದ್ದನ್ನು ಯಾರೂ ಹೇಳುವ ಸ್ಥಿತಿಯಲ್ಲಿಲ್ಲ. ಅದು ನಲವತ್ತಿದೆಯೋ, ನಲವತ್ತೈದಿದೆಯೋ, ಐವತ್ತಿದೆಯೋ ಅಥವಾ ಕೆಲವೊಂದು ಕಡೆ ಇಪ್ಪತ್ತೈದಿದೆಯೋ, ಬೇರೆ ಬೇರೆ ಸ್ವರೂಪದಲ್ಲಿ ಈ ಕಮಿಷನ್ ದಂಧೆ ನಡೆಯುತ್ತೆ.
ಹ್ಞೂ ಹ್ಞೂ
ಸರ್ಕಾರದಲ್ಲಿ ಕುಳಿತಿರ್ತಕ್ಕಂಥವ್ರು ಮಾಡಬೇಕಾಗಿರೋದೇನು, ಆದಷ್ಟು ಹೆಚ್ಚು ಇದನ್ನು ಟ್ರಾನ್ಸ್ಪರೆಂಟಾಗಿ ನಿರ್ವಹಿಸಿ, ಇದಕ್ಕೊಂದು ಟೆಕ್ನಾಲಜಿಕಲ್ ಆಗಿರ್ತಕ್ಕಂಥ ಒಂದು ಕನೆಕ್ಷನನ್ನು ಕೊಟ್ಟು ಈ ಗುತ್ತಿಗೆದಾರರ ಹಣ ಬಿಡುಗಡೆಗೂ ಕೂಡ ಒಂದು ಮಾನದಂಡವನ್ನು ಅನುಸರಿಸಿದ್ರೆ ನಿಮ್ಗೆ ಈ ರೀತಿಯ ಸಮಸ್ಯೆಗಳು ಬರಲ್ಲ.
ಎಸ್ ಹ್ಞೂ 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 ಹ್ಞೂ
ಇದೊಂದು ರೀತಿ ಹೆಪ್ ಹೆಜಾರ್ಡ್ ಇದ್ದಂಗಿದೆ.
ಹೌದು.
ಅದೇನು ಬಿ ಜೆ ಪಿ ಸರ್ಕಾರ ಈಗೇನು ನಡೀತಾ ಇದೆ, ಇದೇ ಬಿ ಜೆ ಪಿ ಸರ್ಕಾರದ ಸಂದರ್ಭದಲ್ಲೂ ನಡೀತಾ ಇತ್ತು. ಮತ್ತು ಇದು ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಅಂತಂದರೆ ಈ ಗುತ್ತಿಗೆದಾರರು ಪತ್ರ ಬರೀತಾರಲ್ವ, ನೀವು ಒಂದು ಕ್ಷಣ ಒಂದು ಸಲ ಯಾವುದಾದ್ರೂ ಸರ್ಕಾರ ಮುಖ್ಯಮಂತ್ರಿಗಳು ಕುಳಿತುಕೊಂಡು ಯಾವ್ಯಾವ ಗುತ್ತಿಗೆ ನಡೆದಿವೆ ಅದರ ಆಡಿಟ್ ಮಾಡದೆ ನಾವು ಬಿಡುಗಡೆ ಮಾಡಲ್ಲ ಅಂತ ಹೇಳಿದರೆ ಹ್ಯೂ ಆ್ಯಂಡ್ ಕ್ರೈ ಶುರು ಆಗ್ಬಿಡುತ್ತೆ.
ಅಲ್ಲ, ಅದನ್ನು ಹೇಳಿದರು ಬಿಗಿನಿಂಗಲ್ಲಿ.
ಅಲ್ಲ, ಬಿ ಬಿ ಎಂ ಪಿ ಸಂದರ್ಭದಲ್ಲಿ ಒಂದು ಸಲ ಹೇಳಿದರು, ಬಿ ಬಿ ಎಂ ಪಿ ಗುತ್ತಿಗೆ ಸಂದರ್ಭದಲ್ಲಿ.
ಹೌದು,
ಬಟ್ ಅದು ಕೂಡ ಪೊಲಿಟಿಕಲ್ ಹರಾಕಿರಿ ಕಾರಣದಿಂದ ಆ ಸ್ಟೇಟ್ಮೆಂಟ್ ಬಂದಿತ್ತು ಹೊರತಾಗಿ ಅದಕ್ಕೇನು ವೈಜ್ಞಾನಿಕವಾಗಿರ್ತಕ್ಕಂಥ ಮಾನದಂಡಗಳನ್ನು ಅನುಸರಿಸಿರಲಿಲ್ಲ.
ಕರೆಕ್ಟ್. ಹ್ಞೂ ಹ್ಞೂ
ಹೇಗೆ ನನಗನ್ಸುತ್ತೆ ಅಜಿತ್, ಇದು ನೋಡಿ ತುಂಬ ಸೂಪರ್ಫಿಷಿಯಲ್ ಆಗಿ ಟಿಪ್ ಆಫ್ ಐಸ್ಬರ್ಗ್ ರೀತಿಯಲ್ಲಿ ಗುತ್ತಿಗೆದಾರರು ಹಣ, ಈಗ ದಸರಾಕ್ಕೆ ಹಣ ಬಿಡುಗಡೆ ಆಗಬೇಕಿತ್ತು, ಬ ಬಿಡುಗಡೆ ಆಗಲಿಲ್ಲ ಅಂದ್ಕೊಳ್ಳಿ ಒಂದು ಆರೋಪ ಮಾಡ್ತಾರೆ, ನಾವು ಅದರ ಬಗ್ಗೆ ಚರ್ಚೆ ಮಾಡ್ತೀವಿ.
ಹ್ಞೂ
ಇನ್ ಆ್ಯಕ್ಚುಯಲ್ ಟರ್ಮ್ಸ್ ಈ ಚರ್ಚೆಯಿಂದ ಕಮಿಷನ್ ದಂಧೆ ಅಥವಾ ಕಮಿಷನ್ ತೆಗೆದುಕೊಳ್ತಕ್ಕಂಥದ್ದು ಏನಾದರೂ ಕಡಿಮೆ ಆಗಿದೆನಾ?
ಇಲ್ಲ,
ಆಗಿಲ್ಲ. ಯಾಕಂದರೆ ನಿಮ್ಮ ಇಡೀ ರಾಜಕೀಯ ವ್ಯವಸ್ಥೆ ನಿಂತಿರೋದೇ ಈ ಗುತ್ತಿಗೆದಾರರ ಹಣದ ಕಾರಣದಿಂದ. ಈ ಗುತ್ತಿಗೆದಾರರು ಹುಟ್ಕೊಂಡಿರೋದು ಈ ರಾಜಕೀಯ ವ್ಯವಸ್ಥೆಯ ಉಪಜವಾಗಿಯೇ. ಹೀಗಾಗಿ ಇದನ್ನು ನಾವು ಚರ್ಚೆ ಮಾಡ್ತಾ ಇರ್ತೀವಿ. ನಾ ಅಂದರೆ ಚರ್ಚೆ ಮಾಡಬಾರ್ದು ಅಂತಕ್ಕಂಥದ್ದು ನಾನು ಹೇಳ್ತಾ ಇಲ್ಲ, ಸೂಪರ್ಫಿಷಿಯಲ್ ಆಗಿ ಇದ್ರ ಚರ್ಚೆ ಮಾಡ್ತಾ ಎಂದು ಮುಗಿಯೋದ ಕಥೆ ಇದು.
ಎಂದೂ ಮುಗಿಯದ ಕಥೆ ಇದು ಅಂತ. ಆಮೇಲೆ ನೋಡಿ, ದುರಂತ ಅಂದ್ರೆ ಗುತ್ತಿಗೆದಾರರು ಎಲ್ಲಿಗೆ ಬಂದಿದ್ದಾರೆ ಅಂದರೆ ಕಮಿಷನ್ ಕೊಡಲ್ಲ ಅನ್ನಲ್ಲ ಅವರು, ಜಾಸ್ತಿ ತಗೋಬೇಡಿ ಅಂತಾರೆ. ಹಾಂ
ಅಲ್ಲ ನೋಡಿ, ನಾನು ನಾನು ಹೇಳೋದು ಯಾವುದೇ ಸಂದರ್ಭದಲ್ಲೂ ಕೂಡ ಭ್ರಷ್ಟಾಚಾರವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಸರ್ಕಾರದಲ್ಲಿ ಕುಳಿತಿರ್ತಕ್ಕಂಥವರ ಕರ್ತವ್ಯ ಅದು.
ಹ್ಞೂ
ಯಾರೂ ಸರ್ಕಾರದಲ್ಲಿ ಕುಳಿತಿರ್ತಕ್ಕಂಥ ಎಲ್ ನಾನು ಅನೇಕ ರಾಜಕಾರಣಿಗಳನ್ನು, ಮಂತ್ರಿಗಳನ್ನು ನೋಡಿದ್ದೀನಿ. ನಾವು ಟ್ರಾನ್ಸ್ಫರ್ ಹಣ ತೆಗೆದುಕೊಳ್ಳಲ್ಲ, ನಾವು ಕಮಿಷನ್ ಹಣ ತೆಗೆದುಕೊಳ್ಳಲ್ಲ ಅನ್ನೋ ಅನೇಕ ರಾಜಕಾರಣಿಗಳಿದ್ದಾರೆ. ಎಕ್ಸೆಪ್ಷನ್ಸ್ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಅದಕ್ಕೊಂದು ವ್ಯವಸ್ಥೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತಿದೆಯಾ?
ಗೊತ್ತಾಯ್ತು.
ನಾವು ಏನು ಮಾಡ್ತೀವಿ, ಗುತ್ತಿಗೆದಾರರ ಸಂಘ ಒಂದು ಪತ್ರ ಬರೆದ ತಕ್ಷಣ ಅದರ ಬಗ್ಗೆ ಒಂದು ಚರ್ಚೆ ನಡೆಯುತ್ತೆ ಬಿಟ್ಟರೆ ಇಡೀ ವ್ಯವಸ್ಥೆಗೆ ಒಂದು ರೀತಿಯ ಶಾಕ್ ಟ್ರೀಟ್ಮೆಂಟ್ನ ಅವಶ್ಯಕತೆ ಇರುತ್ತೆ. ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಅನೇಕ ಗುತ್ತಿಗೆದಾರರನ್ನ ಇಲ್ಲಿ ನನಗೂ ಅನೇಕರು ಬಂದು ಭೇಟಿ ಆಗ್ತಾ ಇರ್ತಾರೆ, ಎಲ್ಲರೂ ಸಿಕ್ಕಾಗ ಹೇಳ್ತಾ ಇರ್ತಾರೆ, ಸರ್ ನಮ್ಮದು ಕಷ್ಟ ಇದೆ, ಅಷ್ಟು ಕೊಡಬೇಕು ಇಷ್ಟು ಕೊಡಬೇಕು, ಮಂತ್ರಿಗಳಿಗೆ ಇನ್ಫ್ಲೂಯೆನ್ಸ್ ಮಾಡಲಿಲ್ಲ ಅಂತಂದರೆ ಹಣ ಬಿಡುಗಡೆ ಆಗಲ್ಲ. ಆಮೇಲೆ ಇವತ್ತಿನ ರಾಜಕೀಯ ವ್ಯವಸ್ಥೆಯೂ ಹಾಗೆ ಇದೆ ಅಲ್ವಾ, ನಮ್ಮ ಪಾರ್ಟಿಯ ಗುತ್ತಿಗೆದಾರರಿದ್ದಾರ, ನಮಗೆ ಬೇಕಾದ ಗುತ್ತಿಗೆದಾರರಿದ್ದಾರ.
ಹೌದು,
ಅದಕ್ಕೂ ಟ್ರಾನ್ಸ್ಪರೆಂಟ್ ಆಗಿರ್ತಕ್ಕಂಥ ವ್ಯವಸ್ಥೆ ಬಂದರೆ ಗುತ್ತಿಗೆದಾರರು ಇನ್ಫ್ಲೂಯೆನ್ಸ್ಗೋಸ್ಕರ ಕಮಿಷನ್ಸ್ಗೋಸ್ಕರ ಅಲಿತಕ್ಕಂಥದ್ದು ತಪ್ಪತ್ತೆ.
ತಪ್ಪತ್ತೆ, ಕರೆಕ್ಟ್.
ನನಗನ್ಸುತ್ತೆ ಸರ್ಕಾರದಲ್ಲಿ ಕುಳಿತಿರ್ತಕ್ಕಂಥವ್ರು ಆ ಬಗ್ಗೆ ಯೋಚನೆ ಮಾಡಬೇಕೇ ಹೊರತು ನಲ್ವತ್ತು ಪರ್ಸೆಂಟ್ ಕಮಿಷನ್ ಇದೆಯೋ ಇಲ್ವೋ ಅದು ಹೆಂಗೆ ಪ್ರೂವ್ ಆಗುತ್ತೆ? ಭ್ರಷ್ಟಾಚಾರದ ಆರೋಪಗಳು ಪ್ರೂವ್ ಮಾಡೋದೇ ಕಷ್ಟ, ಭ್ರಷ್ಟಾಚಾರದ ಆರೋಪ ಮಾಡೋದು ಸುಲಭ, ಪ್ರೂವ್ ಮಾಡ್ಬೇಕಲ್ವ?
ಎಸ್, ಟ್ರೂ.
ಹೀಗೆ ನನಗನ್ಸುತ್ತೆ ಇದು ಎಂದೂ ಮುಗಿಯದ ಕಥೆ, ಇದನ್ನು ನಾವು ಚರ್ಚೆ ಮಾಡ್ತಾ ಇರ್ತೀವಿ.
ಮಾಡ್ತಾ ಇರ್ತೀವಿ ಅಷ್ಟೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.